ಸ್ವಚರಿತೆಯಲ್ಲಿ ಸತ್ಯ ತುಂಬುತ್ತಾ ನಿತ್ಯ ಮೆರೆಯುತ್ತಿದೆ ಹಾಲು ಮತ.
ಬೆಂಗಳೂರು ಉತ್ತರ ತಾಲೂಕಿನ ಸೀಗೆಹಳ್ಳಿ ವ್ಯಾಪ್ತಿಯಲ್ಲಿ ಅದ್ಧೂರಿ ಐನೂರ ಮೂವತ್ತೇಳನೇ kanakadasajayantiಯನ್ನ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಕರುನಾಡ ಕನಕಶ್ರೀ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಫೌಂಡೇಶನ್ ಅಧ್ಯಕ್ಷರು ಹಾಗೂ ವಕೀಲರು ಆದ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನ ಕನಕಗುರು ಪೀಠದ ಪೀಠಾಧ್ಯಕ್ಷರಾದ sriniaranjanandapuri ಸ್ವಾಮೀಜಿಯವರು ಉದ್ಘಾಟನೆಯನ್ನ ಮಾಡಿದ್ರು. ನಂತರ ಮಾತನಾಡಿದ ಅವರು, ಬೆಂಗಳೂರಿನ ಭಾಗದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ ವಕೀಲರಾದ ಚಂದ್ರಶೇಖರ್ ತಂಡದವರಿಗೆ ಅಭಿನಂದನೆಯನ್ನ ಸಲ್ಲಿಸಿ, ಬೆಂಗಳೂರಿನ ಜನಗಳು ಕುರುಬರು ಎಂದು ಎದೆ ತಟ್ಟಿಕೊಂಡು ಬೀದಿಯಲ್ಲಿ ಯಾವಾಗ ಹೊರಗಡೆ ಬರೋದಿಲ್ವೋ ಅಲ್ಲಿಯ ತನಕ ಅಧಿಕಾರಿಗಳು ಕೈ ಸಿಗೋದಿಲ್ಲ. ಇಲ್ಲಿ ಕೀಳರಿಮೆ ಇದೆ, ಅದರಿಂದ ನಾವು ಹೊರಗಡೆ ಬರಬೇಕು, ಕುರುಬ ಇತಿಹಾಸವನ್ನ ತಿಳಿದುಕೊಳ್ಳಬೇಕು ಎಂದ್ರು.
ನನ್ನ ಆಲೋಚನೆ ಬೇರೆ ಇತ್ತು. ಯಾಕೆ ಅಂತಂದ್ರೆ, ನಾವು ಕುರುಬರು ಅಂದಿದ ತಕ್ಷಣ ಅವನಲ್ಲಿ ಕುರಿ, ಅವನು ಕುರಿ ಕುರುಬ ಅನ್ನುವಂಥದ್ದು. ನಾನು ಇಲ್ಲಿ ಯಾವ ಪ್ರಾಣಿಯ ವಿರೋಧಿನೂ ಅಲ್ಲ. ಮೊದಲು ನಮ್ಮ ಸಮಾಜ, ನಮ್ಮ ಕುಟುಂಬ, ನಮ್ಮ ಮಕ್ಕಳು ನಾವು ಕಾಳಜಿ ಮಾಡಬೇಕು. ನಮ್ಮ ಶ್ರೇಷ್ಠತೆಯನ್ನ ಕಾಪಾಡ್ಕೋಬೇಕು. ಈ ಭಾಗದ ಜನಗಳಿಗೆ, ಬೆಂಗಳೂರು ಜನಗಳಿಗೆ ನಾವು ಕುರುಬರು ಅಂತಂದು ಎದೆ ತಟ್ಕೊಂಡು ಬೀದಿಯಲ್ಲಿ ಯಾವಾಗ ಹೊರಗಡೆ ಬರೋದಿಲ್ಲ ಅಲ್ಲೇ ತನಕ ಎಚ್ ಎಂ ರೇವಣ್ಣ ಅವ್ರು ಹೇಳಿದಾಗೆ ಯಾವ ಅಧಿಕಾರಗಳು ಸಿಗೋದಿಲ್ಲ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ನಾವು ಬರಬೇಕು. ಯಾಕೆ ಬರೋದಿಲ್ಲ ಅಂತಂದ್ರೆ ನಿಮ್ಮಲ್ಲಿ ಗಿಲ್ಟಿ ಫೀಲ್ ಇದೆ, ನಿಮ್ಮಲ್ಲಿ ಕೀಳಿರಿಮೆ ಇದೆ. ಕಾರಣ ಏನಂತಂದ್ರೆ, ನೀವು ಹುಟ್ಟಿದಂತಹ ಸಮುದಾಯದಲ್ಲಿ ಎಂತಹ ಪಾವಿತ್ರ್ಯತೆ ಇದೆ, ಎಂಥ ಸಂಸ್ಕಾರ ಇದೆ, ಎಂಥ ಸಂಪ್ರದಾಯಗಳಿದೆ ಅನ್ನುವಂತಹ ಅಂಶಗಳು ಗೊತ್ತಿಲ್ಲದ ಕಾರಣ ನಿಮಗೆ ಕೀಳಿರಿಮೆ ಇದೆ. ಹಾಗಾಗಿ ಆ ಕೀಳಿರಿಮೆಯಿಂದ ನಾವು ಹೊರಗೆ ಬರಬೇಕು. ಯಾವಾಗ ಹೊರಗೆ ಬರ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತಂದ್ರೆ, ಸಮಾಜದಲ್ಲಿರ್ತಕ್ಕಂತಹ ಇತಿಹಾಸವನ್ನು ತಿಳ್ಕೊಳ್ಳುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು.
ಹಾಲಿನಂತೆಯೇ ಶುದ್ಧವಾಗಿಹುದು ದಿವ್ಯ ಧರ್ಮವಿದು ಹಾಲು ಮತ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಚ್ ಎಂ ರೇವಣ್ಣ ಅವರು ಕುರುಬ ಸಮಾಜದ ಇತಿಹಾಸದ ಬಗ್ಗೆ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಸಾವಿರಾರು ಕುರುಬ ಸಮುದಾಯದ ಬಾಂಧವರು ಪಾಲ್ಗೊಂಡಿದ್ರು. ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಕನಕಶ್ರೀ ಫೌಂಡೇಶನ್ ಅಧ್ಯಕ್ಷ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಶ್ರೀಗಳು ಮೆಚ್ಚುಗೆ ಮಾತುಗಳನ್ನಾಡಿದ್ದು ವಿಶೇಷ.
ಫೆಬ್ರವರಿ ಹದಿನೈದನೇ ತಾರೀಕು ಉತ್ಸವ ಆಗುತ್ತೆ. ದುರಂತ ಏನು ಅಂತ ದುರಂತ ಏನು ಅಂತಂದ್ರೆ, ಸುಮಾರು ಮೈಲಾರದಲ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಆ ಜಾತ್ರೆಗೆ ಸೇರುತ್ತೆ. ಯಾವ ಟಿವಿಯಲ್ಲಿ ಬರೋದಿಲ್ಲ. ಕಾರಣ ಏನಂದ್ರೆ ಅದು ಕುರುಬರ ದೇವರು. ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಸೇರುವಂತಹ ಜಾತ್ರೆ ಮೈಲಾರಲಿಂಗನ ಕಾಣಿಕೋತ್ಸವ. ನಮ್ಮ ಹಾಲುಮತ ಸಮಾಜದಲ್ಲಿ, ಕುರುಬ ಸಮಾಜದಲ್ಲಿ ಜನಿಸಿದಂತ ಒಬ್ಬ ಗೊರವಯ್ಯ ಕಾಣಿಕ ಹೇಳ್ದಂತಹ ಒಂದು ವರ್ಡ್ಸ್ ಅನ್ನ ಒಂದು ಲೈನ್ ಅಲ್ಲಿ ತೋರಿಸ್ತಾರೆ.
ಒಂದು ಲೈನಲ್ಲಿ.
ಕಾರ್ಯಕ್ರಮದಲ್ಲಿ ಶಾಸಕ ಎಸ್ಆರ್ ವಿಶ್ವನಾಥ್, ಮಾಜಿ ಮೇಯರ್ ಶಾಂತಕುಮಾರಿ, ಮಾಜಿ ಕಾರ್ಪೊರೇಟರ್ ಚನ್ನಪ್ಪ, ಪದ್ಮರಾಜು, ವಕ್ತಾರರಾದ ಮಂಜುನಾಥ್, ಅಧ್ಯಕ್ಷರಾದ ವಿನೋದ ನರಸಿಂಹಮೂರ್ತಿ, ಭಾಗ್ಯವತಿ ಮುನಿಯಪ್ಪ, ಜಿಲ್ಲಾ ಪಂಚಾಯಿತಿ ಸದಸ್ಯ ಉದ್ದಂಡಯ್ಯ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ರು.
ಕಾರ್ಯಕ್ರಮಕ್ಕೆ ಆ, ಸಾಕಷ್ಟು ರೀತಿ ಸಹಾಯ ಮಾಡಿದ್ದಾರೆ.
ಇದೇ ರೀತಿಯಲ್ಲಿ ಪ್ರತಿ ವರ್ಷನೂ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಕನಕದಾಸರ ಹಿತಚಿಂತನೆಗಳು, ಸಮಾಜಕ್ಕೆ ಅವರು ನೀಡಿದಂತಹ ಆ, ಕೊಡುಗೆಗಳು, ಹಾಗೆ ಅವರಿಂದ ನಮ್ಮ ಸಮುದಾಯ ಮತ್ತೆ ಇಡೀ ಸಮಾಜ ಏನ್ ಕಲಿಬೇಕು ಅಂತಿದೆ ಅದೆಲ್ಲವನ್ನು ಮುಂದೆ ನಾವು ಪ್ರತಿಯೊಂದು ಹಂತ ಹಂತವಾಗಿ ಅನುಷ್ಠಾನ ಮಾಡ್ತಾ ಕನಕದಾಸರ ಹಿತಚಿಂತನೆಗಳನ್ನ ಸಮಾಜಕ್ಕೆ ಹಂಚುವಂತ ಕಾರ್ಯವನ್ನ ಇದೇ ರೀತಿಯಲ್ಲಿ ಮುಂದುವರ್ಸ್ಕೊಂತ ಹೋಗ್ತೀವಿ.
ಹಲವಾರು ದಾನಿಗಳು, ಹಲವಾರು ಮುಖಂಡರುಗಳು, ಅವರೆಲ್ಲರನ್ನೂ ಕೂಡ ಈಗ ಸ್ವಾಗತಿಸಿ ಅವರನ್ನ ವೇದಿಕೆಗೆ ಕರೆದು ಗೌರವಿಸುವುದು ಖಂಡಿತ ವೇದಿಕೆಯ ಒಂದು ಕರ್ತವ್ಯ ಆಗಿದೆ.
ಇದಕ್ಕೆ ಸಹಕಾರ ನೀಡ್ತಿರುವಂತ ಎಲ್ಲ ನಮ್ಮ ಸಮುದಾಯದ ಇತರ ಎಲ್ಲಾ ಸಮುದಾಯದ ಮುಖಂಡರಿಗೂ ಸಹ ಈ ಮೂಲಕ ಧನ್ಯವಾದವನ್ನ ಹೇಳ್ತೀನಿ. ನಮ್ಮ ಟ್ರಸ್ಟ್ ಇಂದ ಇನ್ನೂ ಹಲವಾರು ಯೋಜನೆಗಳು ಈಗ ಪ್ರಾರಂಭ ಮಾಡಿದ್ದೀವಿ. ಮುಂದೆ ಆ, ಅನಾಥ ಮಕ್ಕಳಿಗೆ ಅಥವಾ ನಮ್ಮ ಸಮುದಾಯದಲ್ಲಿ ಹಿಂದುಳಿದಂಥವ್ರಿಗೆ, ಟೋಟಲ್ ಸಮುದಾಯದಲ್ಲೇ ಹಿಂದುಳಿದಿರುವಂಥ ಸಮಾಜಗಳನ್ನ, ಅಭ್ಯರ್ಥಿಗಳನ್ನ ಗುರುತಿಸಿ ಅವ್ರಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು ಮತ್ತು ಯಾವುದು ಅನ್ಯಾಯಕ್ಕೊಳಗಾಗ್ತಾ ಇದೆ, ಯಾವುದು ಶೋಷಣೆಗೊಳಗಾಗುವಂಥ ಸಮಾಜ ಇದೆ, ಅದ್ರ ಜೊತೆ ನಿಂತು ಈ ಟ್ರಸ್ಟ್ ಮುಂದುವರಿಸುವಂತ ಯೋಜನೆಯನ್ನ ಇಟ್ಕೊಂಡಿದ್ದೀವಿ.
ಸ್ವಚರಿತೆಯಲ್ಲಿ ಸತ್ಯ ತುಂಬುತ್ತಾ ನಿತ್ಯ ಮೆರೆಯುತ್ತಿದೆ ಹಾಲು ಮತ.